ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ RT 24X7 News Kannada ವಾಹಿನಿ.
ನಾಗರಿಕರಾದ ನಾವೆಲ್ಲರೂ ಮುಂದೆ ಬರುವ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ
ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ರಮೇಶ್ ಅಣ್ಣ ಕತ್ತಿ, ನಿಖಿಲ್ ಅಣ್ಣ ಕತ್ತಿ ಮತ್ತು ಎಬಿ ಪಾಟೀಲ್ ಇವರುಗಳು ಮಾಡಿರುವಂತಹ ಪೆನಾಲಿನ ಅಭ್ಯರ್ಥಿಗಳಿಗೆ ಕಾಯ, ವಾಚ, ಮನಸಾರೆ ನಾವೆಲ್ಲರೂ ಗ್ರಾಮ ದೇವತೆಯಾದ
ಚುನಾವಣೆಯಲ್ಲಿ ರಮೇಶ್ ಅಣ್ಣ ಕತ್ತಿ, ನಿಖಿಲ್ ಅಣ್ಣ ಕತ್ತಿ ಮತ್ತು ಎಬಿ ಪಾಟೀಲ್ ಇವರುಗಳು ಮಾಡಿರುವಂತಹ ಪೆನಾಲಿನ ಅಭ್ಯರ್ಥಿಗಳಿಗೆ ಕಾಯ, ವಾಚ, ಮನಸಾರೆ ನಾವೆಲ್ಲರೂ ಗ್ರಾಮ ದೇವತೆಯಾದ ಶ್ರೀ ದುರ್ಗಾದೇವಿ ಸಾಕ್ಷಿಯಾಗಿ
ಸಾಕ್ಷಿಯಾಗಿ
ಮತವನ್ನು ಹಾಕುತ್ತೇವೆಂದು ಪ್ರಮಾಣ ಮಾಡುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.
ಬೆಂಬಲ ನೀಡ್ತೀವಿ ಅಂತ ಇಡೀ ಗ್ರಾಮಸ್ಥರ, ಪ್ರತಿ ಧರ್ಮ, ಪ್ರತಿ ವ್ಯಕ್ತಿನೂ, ಪ್ರತಿ ಮನೆಯವರು ಎಲ್ಲರೂ ಕೂಡಿ ಇವತ್ತು ಸಹಕಾರ ನೀಡಕ್ ಬಂದಿದ್ದೀರಿ. ಈ ತಾಯಿ ದುರ್ಗಾದೇವಿ ಮುಂದೆ ಪ್ರತಿಜ್ಞೆ ಮಾಡಿ ಕಿಶಿಂದ ಅವ್ರಿಗೆ ಬೆಂಬಲ ಸೂಚನೆ ಮಾಡ್ತೀವಿ ಅಂತ ಕಿಶಿಂದ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಬೆಂಬಲ ನೀಡ್ತೀವಿ ಅಂತ ಕಿಶಿಂದ ಇಡೀ ಗ್ರಾಮಸ್ಥರ, ಪ್ರತಿ ಧರ್ಮ, ಪ್ರತಿ ವ್ಯಕ್ತಿನೂ, ಪ್ರತಿ ಮನೆಯವರು ಎಲ್ಲರೂ ಕೂಡಿ ಇವತ್ತು ಸಹಕಾರ ನೀಡಕ್ ಬಂದಿದ್ದೀರಿ. ಈ ತಾಯಿ ದುರ್ಗಾದೇವಿ ಮುಂದೆ ಪ್ರತಿಜ್ಞೆ ಮಾಡಿ ಕಿಶಿಂದ ಅವ್ರಿಗೆ ಬೆಂಬಲ ಸೂಚನೆ ಮಾಡ್ತೀವಿ ಅಂತ ಕಿಶಿಂದ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಕೊಟಬಾಗಿ ಗ್ರಾಮದ ದುರ್ಗಾದೇವಿ ನಮಸ್ಕರಿಸುತ್ತಾ, ಇವತ್ತು ಬರುವ ಎಲೆಕ್ಟ್ರಿಕ್ ಸೊಸೈಟಿಯ ಚುನಾವಣೆ ನಿಮಿತ್ತವಾಗಿ ಗ್ರಾಮಸ್ಥರೆಲ್ಲರೂ ಕೂಡಿ ಬೆಂಬಲ ಸೂಚನೆ ನೀಡಿದರು. ಇಲ್ಲಿವರೆಗೆ ಸುಮಾರು ಒಂದು 50-60 ವರ್ಷದಿಂದಲೂ ಪ್ರತಿ ಕುಟುಂಬದ ಜೊತೆನೇ ನಮ್ಮ ಕೊಟಬಾಗಿ ಗ್ರಾಮಸ್ಥರೆಲ್ಲರೂ ಬೆಂಬಲ ನೀಡ್ತಾ ಬಂದಿದ್ದಾರೆ. ಯಾವತ್ತೂ ಅವರು ಕೈ ಬಿಟ್ಟಿಲ್ಲ ಕೊಟಬಾಗಿ ಗ್ರಾಮಸ್ಥರು. ಇವತ್ತು ಅವ್ರ ಜೋಡಿ ಇರ್ತಾರೆ, ಮುಂದೂ ಈಗ ಗ್ರಾಮಸ್ಥರೆಲ್ಲ ಅವ್ರ ಜೊತೆನೇ ಇರ್ತಾರೆ. ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದರು. ಸಾರ್ವಜನಿಕ ಕೆಲಸ ಇರ್ಬೋದು, ವೈಯಕ್ತಿಕ ಇರ್ಬೋದು, ಎಲೆಕ್ಟ್ರಿಕ್ ಸೊಸೈಟಿ ಇರ್ಬೋದು. ಏನೋ ನಮ್ಮ ಗ್ರಾಮದಿಂದ ಯಾವುದೋ ಒಂದು ವ್ಯಕ್ತಿ ಹೋದ್ರೆ ಯಾವತ್ತೂ ಹೊಳ್ಳಿ ಕಳಿಸಿಲ್ಲ. ಅವ್ರಿಗೆ ಎಲ್ಲನೂ ಕೆಲಸ ಮಾಡಿ ಕಳಿಸಿದರು.
ಕುಡಿಯೋ ನೀರು ಇರ್ಬೋದು, ಸ್ಕೂಲ್ ಇರ್ಬೋದು,
ಗುಡಿ ಕೆಲಸ ಇರ್ಬೋದು,
ಗುಡಿ ಕೆಲಸ ಇರ್ಬೋದು,
ಈಗ ಎಬಿ ಪಾಟೀಲ್ ಅವರು ಮತ್ತು ಕತ್ತಿ ಕುಟುಂಬವರು ಕೂಡಿ
ಹಾದಿಗಳು ಇರ್ಬೋದು,
ಎಬಿ ಪಾಟೀಲ ಅವರು ಮತ್ತು ಅವರು ಕೂಡಿ ಸುಮಾರು 30 ವರ್ಷದಿಂದ ದೂರ ಇದ್ದರೂ ಕೂಡಿ ಇವತ್ತು ನಮ್ಮ ತಾಲೂಕೆಲ್ಲ ಒಳ್ಳೆಯ ಒಂದು ರೀತಿಯಲ್ಲಿ ಉಳಿಬೇಕನ್ನೋ ಕಾರಣಕ್ಕಾಗಿ ಎರಡು ಮನೆತನ ಒಕ್ಕಟ್ಟಾಕಿ ಇವತ್ತು ಕೆಲಸ ಮಾಡ್ತಿದ್ದರು.
ರಾಜಕೀಯ ಮಾಡ್ತಾರೆ ಅವ್ರು.
ಅದ್ರ ಹಿಂದೆ ಬೆಂಬಲಕ್ಕಾಗಿ ಎಲ್ಲ ತಾಲೂಕನ್ನು ನಿಂತೈತಿ. ಅದ್ರ ಪ್ರಕಾರ ನಾವು ಕೊಟಬಾಗಿ ಗ್ರಾಮಸ್ಥರು ಹಿಂದೂ ಇದ್ದವು, ಇವತ್ತು ಹೋದವು.
ಅವ್ರಿಬ್ರು ಕೂಡಿದಕ್ಕಾಗಿ ನಮಗೆ ಫುಲ್ ಖುಷಿ ಐತಿ.
ಏನು ಅಭಿವೃದ್ಧಿ ಮಾಡಿದಾರೆ ನೀವು?
ನಮ್ಮಲ್ಲಿ ಏನು ಸ್ಕೂಲ್ ಶಿಕ್ಷಣ ಬದಲಾತು, ನೀರಿನ ವ್ಯವಸ್ಥೆ ಆತು, ಬೋರ, ರೋಡ, ಲೈಟ ಮತ್ತು TCಗಳು ಸಾಕಷ್ಟು ಪ್ರಮಾಣದಾಗ ರೈತರಿಗೆ ಅನುಕೂಲ ಆಗುವಂಥ ವಿದ್ಯುತ್ತನ್ನು ಅನುಕೂಲ ಮಾಡಿಕೊಟ್ಟಿದ್ದರು.
ರೋಡ್ಗಳದು
ಸಮುದಾಯ ಭವನಗಳು ಮಾಡಿದರು.
ಈಗ ನಿಮ್ಮ ಸ್ವಪರಿತವಾಗಿ ಇದನ್ನ ಇದು ಸಭೆ ಇಟ್ಕೊಂಡಿರಿ.
ಹಾಂ, ಎಲ್ಲರೂ ಸ್ವಯಂ ಪ್ರೇರಿತದಿಂದ ಊರಾಗ ಎಲ್ಲ ಜನ ಕೂಡಿದ್ದಾರೆ, ಯಾರು ಒತ್ತಾಯಪೂರ್ವಕ್ಕಿಲ್ಲ.
ನಾವು ಸ್ವಂತ
ಪ್ರತಿಯೊಬ್ಬರು ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಇವತ್ತು ದುರ್ಗಾದೇವಿ ಗುಡಿ ಕೂಡಿ
ಈಗ ಒಂದ ಪಕ್ಷದವ್ರು ಅದಾರ ಎಲ್ಲ ಕೂಡಿ?
ಎಲ್ಲ ಯಾವುದೇ ಜಾತಿ ಪಕ್ಷಾತೀತವಾಗಿ ಇವತ್ತು ಈ ಗುಡಿ ಒಳಗೆ ಜನ ಕೂಡಿದ್ದು. ಯಾವ ಪಕ್ಷ ಇದ ಯಾವ ಧರ್ಮ ಅಂತ ಇಲ್ಲ, ಎಲ್ಲ ಪಕ್ಷದವರು ಕತ್ತಿ ಸಾವ್ಕಾರ ಬೆಂಬಲಕ್ಕೆ ನಿಂತಿದ್ದಾರೆ.
ಈಗ ನಿಮ್ಮ ಉದ್ದೇಶ ಏನು? ಅವ್ರಿಗೆ ಓಟ್ ಹಾಕ್ಬೇಕು, ಯಾರಿಗೆ ಹಾಕ್ಬೇಕು?
ಅವ್ರಿಗೆ ಓಟ್ ಹಾಕೋದು. ರಮೇಶ್ ಕತ್ತಿ ಅವರ, ನಿಖಿಲ್ ಕತ್ತಿ ಅವರ, ಎಬಿ ಪಾಟೀಲ್ ಯಾರು ಸೂಚನೆ ಮಾಡ್ತಾರಲ್ಲ ಆ ಅಭ್ಯರ್ಥಿಗಳಿಗೆ ನಾವು ಕೊಟಬಾಗಿ ಗ್ರಾಮಸ್ಥರ ನಿಂತ ಕೇಸಿಂದ ನಾವೆಲ್ಲ ಅವ್ರ ಸೇವೆ ಮಾಡ್ತೀವಿ.
ಅವ್ರಿಗೆ
ಅವ್ರ ಪೆನಲ್ಗೆ ನಾವು ಮತ ಹಾಕಿಸ್ತೀವಿ. ಹಿಂದೂ ಮಾಡ್ಕೋತ ಬಂದು ಇವತ್ತು ಮಾಡಿದ್ವಿ, ಮುಂದೂ ಮಾಡ್ತೀವಿ.
ಈಗೂ ಮಾಡ್ತೇವೆ.
ಹುಕ್ಕೇರಿ ತಾಲೂಕು ಜನತೆಗೆ ನೀವೇನು ಹೇಳಕ್ಕೆ ಇಷ್ಟ?
ಏನು ತಾಲೂಕಾ ಜನ ಎಲ್ಲ ಒಕ್ಕಟ್ಟಾಗಿ ಆಲ್ಮೋಸ್ಟ್ ಎಲ್ಲ ಹಳ್ಳಿಗಳು ಸ್ವಯಂ ಪ್ರೇರಿತವಾಗಿ ಘೋಷಣೆ ಮಾಡಿದಾರು ಕತ್ತಿ ಕುಟುಂಬಕ್ಕೆ ಬೆಂಬಲ ನೀಡ್ಬೇಕಂತಂದ. ಇನ್ನೂ ಯಾರು ಉಳಿದಿದ್ರು ಎಲ್ಲರೂ ಬೆಂಬಲ ನೀಡ್ಕೇಸಿಂದ ಪ್ರಚಂಡ ಬಹುಮತದ.
ನಿಮ್ಮ ಕೈ ಮುಗಿತೇವು ಎಲ್ಲರೂ ಕತ್ತಿ ಸಾವುಕಾರಗಳಿಗೆ.
ಒಂದೇ ಒಂದೇ. ಸನ್ಮಾನ್ಯ ಶ್ರೀ ರಮೇಶಣ್ಣ ಕತ್ತಿ ಅವರಿಗೆ, ಸನ್ಮಾನ್ಯ ಶ್ರೀ ನಿಖಿಲಣ್ಣ ಕತ್ತಿ ಅವರಿಗೆ, ಸನ್ಮಾನ್ಯ ಶ್ರೀ ಎ.ಬಿ. ಪಾಟೀಲ್ರಿಗೆ. ಬಂಧುಗಳೇ, ಇದೇ 28ನೇ ತಾರೀಕಿನಂದು ನಡೆತಕ್ಕಂತ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ನಿಮಿತ್ತ ಕೊಟಬಾಗಿ ಗ್ರಾಮದ ಗ್ರಾಮಸ್ಥರೆಲ್ಲರೂ ಸ್ವಯಂ ಪ್ರೇರಿತವಾಗಿ ಇವತ್ತು ನಾವು ರಮೇಶನ ಕತ್ತಿ ಅವರ ಪರವಾಗಿದ್ದೇವೆ, ನಿಖಿಲಣ್ಣ ಕತ್ತಿ ಅವರ ಪರವಾಗಿದ್ದೇವೆ, ಸನ್ಮಾನ್ಯ ಶ್ರೀ ಎ.ಬಿ. ಪಾಟೀಲ್ ರವರ ಪರವಾಗಿದ್ದೇವೆ ಅಂತಕ್ಕಂತ ತೋರಿಸ್ಬೇಕಂತ ತಾವೆಲ್ಲರೂ ಒಟ್ಟುಗೂಡಿ ಏನೋ ಒಂದು ಇಲ್ಲಿ ಆನೆ ಪ್ರಮಾಣ ಮಾಡ್ಲಿಕ್ಕೆ ಬಂದಿದ್ರ. ನಿಜಕ್ಕೂ ನಿಮ್ಗೆಲ್ಲರಿಗೂ ಒಂದು ಅನಂತ ಅನಂತ ಧನ್ಯವಾದ ಹೇಳಬೇಕು. ಬಂಧುಗಳೇ, ಇಡೀ ದೇಶದಲ್ಲೇ ಒಂದು 5 ಸಹಕಾರಿ ಸಂಘಗಳಿದ್ದು, ವಿದ್ಯುತ್ ಶಕ್ತಿ ಸಹಕಾರಿ ಸಂಘಗಳು. ಅದರಲ್ಲೇ ನಮ್ಮ ಕರ್ನಾಟಕದಲ್ಲಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಒಂದು. ಈ 5ರಲ್ಲಿ 4 ವಿದ್ಯುತ್ ಸಹಕಾರಿ ಸಂಘಗಳು ಇವತ್ತು ಲಿಕ್ವಿಡೇಷನ್ ಆಗಿದಾವು, ಸಮಾಪನೆಗೊಂಡಿದಾವು. ಆದ್ರೆ ಇಡೀ ದೇಶದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಏಕೈಕ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಇವತ್ತು ಕಾರ್ಯನಿರ್ವಹಣೆ ಮಾಡ್ತಾ ಇದ್ರೆ ಅದು ನಮ್ಮ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರ್ದು ಬಂಧುಗಳೇ. ಈಗ ಅದರ ಚುನಾವಣೆ ನಡೀತಾ ಇದೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇದೇ 28ರಂದು ಅದರ ಚುನಾವಣೆ ಜರುಗ್ತಾ ಇದೆ. ಬಂಧುಗಳೇ, ಅದರ ಇತಿಹಾಸದಲ್ಲೇ ಚುನಾವಣೆ ಆದ ನಿದರ್ಶನ ಇರಲಿಲ್ಲ. ಕಾರಣ ದಿವಂಗತ ಉಮೇಶನ ಕತ್ತಿ ಹಾಗೂ ರಮೇಶನ ಕತ್ತಿ ಅವರು ಆ ಸಹಕಾರಿ ಸಂಘವನ್ನ ಒಂದು ಏನು ನಮ್ಮ ದಿವಂಗತ ಅಪ್ಪನಗೌಡರು, ಇವತ್ತು ಅವ್ರನ್ನ ನಾವು ಸ್ಮರಿಸಬೇಕಾಗ್ತದೆ. ದಿವಂಗತ ಅಪ್ಪನಗೌಡರು ಈ ತಾಲೂಕಿನಲ್ಲಿ ಒಂದು ವಿದ್ಯುತ್ ಸಹಕಾರಿ ಸಂಘವನ್ನ ಹುಟ್ಟುಹಾಕಿ ಅದನ್ನು ನಡೆಸ್ಕೊಂಡು ಬಂದ್ರು. ಅದರ ತರುವಾಯ ದಿವಂಗತ ಉಮೇಶನ ಕತ್ತಿಯವರು ಹಾಗೂ ರಮೇಶನ ಕತ್ತಿಯವರು ಯಾವುದೇ ಯಾವುದೇ ರೈತರಿಗೆ ತೊಂದರೆ ಆಗದ ಹಾಗೆ ಅದನ್ನ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ಕೊಂಡು ಬಂದ್ರು. ನಾವು ಹೆಸ್ಕಾಂನಿಂದ ವಿದ್ಯುತ್ ಖರೀದಿ ಮಾಡಿ ಅದನ್ನ ಇಂಡಸ್ಟ್ರಿಗಾತು, ಆಮೇಲೆ ವಾಣಿಜ್ಯೋದ್ಯಮಗಾತು, ಆಮೇಲೆ ರೈತರ IP ಸೆಟ್ಗಳಿಗೆ ಹೀಗೆ ವಿದ್ಯುತ್ ಖರೀದಿ ಮಾಡಿ ವಿದ್ಯುತ್ ಮಾರಾಟ ಮಾಡಿ ಬಂದಂತ ಹಣದಿಂದ ಆ ಒಂದು ಸಿಬ್ಬಂದಿ ವೇತನ ಹಿಡಿದು ಅದರ ಮೇಂಟೆನೆನ್ಸ್ ಹಿಡಿದು ಇವತ್ತ ಸರಿಯಾದ ರೀತಿಯಲ್ಲಿ ಇವತ್ತು ಆ ಸಂಘವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಬಂಧುಗಳೇ, ಆ ಸಂಘದ ಮೇಲೆ ಇವತ್ತು ಹೊರಗಿನವರ ದೃಷ್ಟಿ ಬಿದ್ದಿದೆ. ಕಾರಣ ಇಷ್ಟೇ, ಅದು ಈ ತಾಲೂಕಿನ ಒಂದು ಅಸ್ಮಿತೆ ಅಂದ್ರೆ ಹೇಳಿದ್ರೆ ತಪ್ಪಾಗಕ್ಕಿಲ್ಲ. ಆ ತಾಲೂಕಿನ ಸಂಘವನ್ನ, ನಮ್ಮ ತಾಲೂಕಿನ ಸಂಘವನ್ನ ನಮ್ಮ ತಾಲೂಕಿನವರೇ ಇವತ್ತು ಮಾರ್ಗದರ್ಶನ ಮಾಡ್ಕೋತ ಬಂದಂತ ರಮೇಶ್ ಕತ್ತಿ ಹಾಗೂ ಎಬಿ ಪಾಟೀಲ್ರ ಮಾರ್ಗದರ್ಶನದಲ್ಲಿ ಬರುವ 28ನೇ ತಾರೀಕಿನಂದು ನಡೀತಕ್ಕಂತ ಚುನಾವಣೆಗೆ ನಾವು ಅವರಿಗೆ ಸಹಕಾರ ಮಾಡಿ ಆ ಸಂಘವನ್ನ ಉಳಿಸಿಕೊಂಡು ಹೋಗಬೇಕಾದಂತ ಪರಿಸ್ಥಿತಿ ಬಂದಿದೆ. ಬಂಧುಗಳೇ, ಇವತ್ತು ಹುಕ್ಕೇರಿಯಲ್ಲಿ ಅಷ್ಟೇ ಒಂದು ಸ್ಟೇಷನ್ ಇತ್ತು. ಈಗ 6 station, Kotabagi 11011 KV station, Sultanpur 11011 station, ಆಮೇಲೆ ಬಾಗೇವಾಡಿ 11011 ಸ್ಟೇಷನ್, ಆಮೇಲೆ ನಿಡಸೋಸಿ 11011 ಸ್ಟೇಷನ್. ಹೀಗೆ ದಿವಂಗತ ಉಮೇಶನ ಕತ್ತಿಯವರು ಸರ್ಕಾರದಿಂದ ಮಂಜೂರು ಮಾಡಿಸಿ ಸ್ಟೇಷನ್ ರೈತರಿಗೆ ಗುಣಮಟ್ಟದ ವಿದ್ಯುತ್ ಪೂರೈಕೆ ಮಾಡಲಿಕ್ಕೆ ಆಗ್ತಾ ಇಲ್ಲ, ಇಲ್ಲಿ ಸ್ಟೇಷನ್ ಮಾಡಬೇಕು, ಇಲ್ಲಿ ಸ್ಟೇಷನ್ ಆದ್ರೆ ಒಂದು ಒಳ್ಳೆಯ ವಿದ್ಯುತ್ ಪೂರೈಕೆ ಆಗುತ್ತದೆ ಅಂತಕ್ಕಂಥ ಒಂದು ಕನಸಿಟ್ಕೊಂಡು ಸರ್ಕಾರ ಮಟ್ಟದಲ್ಲಿ ಸ್ಯಾಂಕ್ಷನ್ ತಗೊಂಡ್ಬಂದು ಆ ಜಾಗ ಗುರುತು ಮಾಡಿ ಆ ಸ್ಟೇಷನ್ ಅನ್ನ ಇವತ್ತು ನಿರ್ಮಾಣ ಮಾಡಿ ಇಡೀ ತಾಲೂಕಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಯಾವುದೇ ರೈತರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಅದನ್ನ ಒಳ್ಳೆಯ ರೀತಿಯಿಂದ ನಡೆಸ್ಕೊಂಡು ಬಂದ್ರು. ಬಂಧುಗಳೇ, ತಮಗೆ ಇನ್ನೊಂದು ವಿಷಯ ಹೇಳಬೇಕು. ಇವತ್ತು ರಮೇಶನ ಕತ್ತಿಯವರ ಯಾವ ರೀತಿ ಅಂದ್ರ ಒಂದು ತಾಯಿ ರೂಪ.
ತಾಯಿ ಮಕ್ಕಳಿಗೆ ತಾಯಿದು ಪ್ರೀತಿ, ಮಮಕಾರ, ವಾತ್ಸಲ್ಯ ತಾಯಿಗಿರ್ತದೆ, ಮಲತಾಯಿಗಿರಲ್ಲ. ಅದೇ ರೀತಿ ತಾಯಿಯನ್ನು ನಾವು ಯಾವುದೇ ರೀತಿಗೆ ಬಿಟ್ಟು ಕೊಡೋದಿಲ್ಲ. ಅದೇ ಇವತ್ತು ತಾಯಿ ಸ್ಥಾನದಲ್ಲಿದ್ದು ಇಡೀ ಹುಕ್ಕೇರಿ ಕ್ಷೇತ್ರ ಇರ್ಬೋದು, ಹುಕ್ಕೇರಿ ತಾಲೂಕನ್ನ ತಾಯಿ ಸ್ಥಾನದಲ್ಲಿ ನಿಂತು ಅದನ್ನು ಲಾಲನೆ ಪೋಷಣೆ ಮಾಡ್ತಾ ಬಂದಿದ್ದು ಯಾರಾದ್ರೂ ಇದ್ರೆ ಅದು ರಮೇಶನ ಕತ್ತಿ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು ಬಂಧುಗಳೇ. ಬಂಧುಗಳೇ, ಇವತ್ತು ಯಾವುದೇ ರೀತಿ ಆಶೆ ಆಮಿಷ ಒಡ್ಬೋದು, ತಮಗೆಲ್ಲ ಏನಾದ್ರೂ ಹೇಳ್ಬೋದು. ಏನಂತಂದ್ರೆ ನಾವು ಸಣ್ಣಾಗಿರ್ತಾ ಗರ್ದಿ ಗಮ್ಮತ್ ಅಂತ ಇರ್ತಿತ್ತು. ಗರ್ದಿ ಗಮ್ಮತ್, ಇದು ಅವರಿಗೆ ಗಮ್ಮತ್, ಗರ್ದಿ ಗಮ್ಮತ್, ಅದು ಹಿಂದಿಯಾಗ ನೋಡೋದು. ಅದು ಮ್ಯಾಲ ಅವ್ರು ಬಾರಿಸ್ತಾರ, ಗರ್ದಿ ಗಮ್ಮತ್ ನೋಡ ಮುಂಬೈ ಶಹರ ನೋಡ, ಹಂಗ ಆ ಬಣ್ಣ ಬಣ್ಣದ ಫೋಟೋಗಳನ್ನ ತೋರ್ಸಾರ, ಗರ್ದಿ ಗಮ್ಮತ್ ನೋಡ ಮುಂಬೈ ಶಹರ ನೋಡ ಅಂತ. ಅದಕ್ಕೆ ತಾವು ಯಾವುದೇ ರೀತಿ ನೀವು ಮರಳಾಗದೆ ಬರುವಂತ ಚುನಾವಣೆಯನ್ನ ಮಾನ್ಯ ಶ್ರೀ ರಮೇಶನ ಕತ್ತಿ, ಮಾನ್ಯ ಶ್ರೀ ನಿಖಿಲನ ಕತ್ತಿ, ಮಾನ್ಯ ಶ್ರೀ ಎಬಿ ಪಾಟೀಲ್ರ ನೇತೃತ್ವ.